ಪುಷ್ಪ ಕೊರೊನಾ ಟೈಮಲ್ಲಿ ಇಡೀ ಭಾರತದ ಚಿತ್ರರಂಗಕ್ಕೆ ಬೂಸ್ಟ್ ನೀಡಿದ್ದ ಚಿತ್ರ. ಅಲ್ಲು ಆ್ಯಕ್ಟಿಂಗ್ ಜೊತೆ ಸಖತ್ ಹಿಟ್ ಆಗಿದ್ದು ಸಮಂತಾ ಐಟಂ ಡ್ಯಾನ್ಸ್. ಊ ಅಂಟಾವ ಮಾವ ಊಹು ಅಂಟಾವ ಮಾವ ಅಂತ ಹೊಸ ಕ್ರೇಜ್ ಸೃಷ್ಟಿಸಿದ್ದ ಸಮಂತಾ ಪುಷ್ಪ ಟೂಗೆ ಊಹು ಅಂದಿದ್ರು. ಆದ್ರೆ ಪುಷ್ಪ ಟೂನಲ್ಲಿ ಸಮಂತಾನ ಮೀರಿಸುವ ಶಕ್ತಿ ಯಾರಿಗಿದೆ ಅನ್ನೋ ಕುತೂಹಲದ ಮಧ್ಯೆ ಕನ್ನಡತಿ Allu arjun ಜೊತೆ ಹೆಜ್ಜೆ ಹಾಕಲು ರೆಡಿಯಾಗಿದ್ದಾರೆ. ಹೌದು, ಪುಷ್ಪ ಸೀಕ್ವೆಲ್ ಸ್ಪೆಷಲ್ ಸಾಂಗ್ಗೆ ಯಾರು ಹೆಜ್ಜೆ ಹಾಕಲಿದ್ದಾರೆ ಅನ್ನೋ ಕುತೂಹಲ ಕಾಡ್ತಾನೆಗಿತ್ತು. ಮುಂದಿನ ತಿಂಗಳು ಅಂದ್ರೆ ಡಿಸೆಂಬರ್ ಆರಕ್ಕೆ Pushpa 2 ರಿಲೀಸ್ ಆಗಲಿದ್ದು, Tollywood ನ ಹೊಸ ಸೆನ್ಸೇಷನ್ ಡ್ಯಾನ್ಸಿಂಗ್ ಕ್ವೀನ್ ಕನ್ನಡತಿ Sreeleela ಅವರು ಪುಷ್ಪರಾಜ್ ಜೊತೆ ಸೊಂಟ ಬಳಕಿಸಲಿದ್ದಾರೆ. ಸದ್ಯಕ್ಕೆ ಇದಕ್ಕೆ ಸಂಬಂಧಿಸಿದ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದೆ. ಕಿಸ್ ಬೆಡಗಿ Sreeleela ಕನ್ನಡದಲ್ಲಿ ಒಂದೆರಡು ಸಿನಿಮಾ ಮೂಲಕ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದ Sreeleela ಬಳಿಕ ರಶ್ಮಿಕರಂತೆ ಸೀದಾ Tollywood ಗೆ ಹಾರಿದ್ರು. Sreeleela ಮುಗ್ಧ ನಟನೆ, ಡ್ಯಾನ್ಸ್ ಇಡೀ Tollywood ನೇ ಹುಬ್ಬೇರಿಸುವಂತೆ ಮಾಡಿದೆ. ಇಷ್ಟೆಲ್ಲ ಟ್ಯಾಲೆಂಟ್ ಇದ್ರೂ Sreeleela ಗೆ ಹೇಳಿಕೊಳ್ಳುವಂಥ ದೊಡ್ಡ ಸಕ್ಸಸ್ ಸಿಕ್ಕಿಲ್ಲ. ಆದ್ರೀಗ Sreeleela ಗೆ ಜಾಕ್ಪಾಟ್ ಹೊಡೆದಿದೆ. ಸಮಂತಾ ಜಾಗಕ್ಕೆ Sreeleela ಎಂಟ್ರಿ ಆಗಿದೆ. ಪುಷ್ಪರಾಜ್ ಜೊತೆ ಮಾದಕವಾಗಿ Sreeleela ಹೆಜ್ಜೆ ಹಾಕಿರುವ ಒಂದೇ ಒಂದು ಫೋಟೋ ಸಿಕ್ಕಾಪಟ್ಟೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ನಾಯಕಿ ಪಾತ್ರಕ್ಕೆ ಪ್ರಾಧಾನ್ಯತೆ ನೀಡ್ತಾ ಬಂದಿದ್ದ ಲೀಲಾ ಗ್ಲಾಮರಸ್ ಆಗಿದ್ರು. ತಮಗೆ ತಾವೇ ಕೆಲವೊಂದಿಷ್ಟು ಚೌಕಟ್ಟು ಇಟ್ಕೊಂಡಿದ್ರು. ಐಟಂ ಸಾಂಗ್ಗೆ ಒಲ್ಲೆ ಅನ್ನುತ್ತಿದ್ದ Sreeleela ಇದೀಗ ಪುಷ್ಪನಿಗೆ ಮರುಳಾಗಿದ್ದಾರೆ. ದೊಡ್ಡ ಸಕ್ಸಸ್ಗಾಗಿ ತಮ್ಮ ಸಿನಿ ಭವಿಷ್ಯದ ದೃಷ್ಟಿಯಿಂದಲೂ ಭರಾಟೆ ಬೆಡಗಿ ತಮ್ಮದೇ ಕೆಲ ನಿರ್ಧಾರಗಳನ್ನ ಸೈಡಿಗಿಟ್ಟು ಪುಷ್ಪನ ಜೊತೆ ಬಿಂದಾಸ್ ಸ್ಟೆಪ್ ಹಾಕಿದ್ದಾರೆ. ಮಾತ್ರವಲ್ಲ, ಕೇವಲ ಮೂರು ನಿಮಿಷದ ಹಾಡಿಗೆ ಲೀಲಾ ಬರೋಬ್ಬರಿ ಒಂದೂವರೆ ಕೋಟಿ ರೂಪಾಯಿ ಸಂಭಾವನೆ ಕೂಡ ಪಡೆದಿದ್ದಾರಂತೆ.